ಅವರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ಪ್ರಧಾನಮಂತ್ರಿ ಯಾರು ಬರಲಿ, ಟ್ರಂಪ್ ಯಾರು ಬರಲಿ, ಆ ರೀತಿ ಹಗುರ ಮಾತಾಡುವಂತದ್ದಾರೆ. ಮೂರು ಜನ I S I P S officer salute ಹೊಡೆದು ಸರ್ ನಮಗೆ ರೀಕಾಲ್ ಬಂದಿರೋ ವಾಪಸ್ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ರ? ಇಲ್ಲ, ನಿಮ್ ರಾಘಣ್ಣ ಇನ್ಸ್ಟ್ರೂಮೆಂಟ್ ತರಿಸ್ಕೊಟ್ಟು ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯಿತು. ಅವರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ನಾನು ಹೇಳೋದೇನು ಅಂದ್ರೆ, ಇವರು ಅದಾದ್ಮೇಲೆ ಅವ್ರು ಮಾತಾಡಿದ್ದು, ದಿನಗಳು ಕಳೆದಿದ್ದು, ಹಾಲಪ್ಪನವ್ರು ಹೇಳಿದಾಗೆ ಟ್ರಂಪ್ ಇಂದ ಹಿಡಿದು ಏನೇನು ಹಗುರವಾಗಿ ಮಾತಾಡ್ಬೇಕು. ಒಬ್ಬ ಜಿಲ್ಲಾ ಮಂತ್ರಿ, ಒಬ್ಬ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಯಾರು ಬರ್ಲಿ, ಟ್ರಂಪ್ ಯಾರು ಬರ್ಲಿ, ಆ ರೀತಿ ಹಗುರ ಮಾತಾಡುವಂತದ್ದಾರೆ. ಅವ್ರದ್ದು ಜವಾಬ್ದಾರಿ ಇದೆ ಒಂದು ಆಡಳಿತ ಪಕ್ಷದಲ್ಲಿ. ಹೌದಪ್ಪ, ಕೆಲವೊಂದ್ ಕಡೆ ಸುದ್ದಿ ಬರ್ತಾ ಇದೆ, ಗೌರವ ಗಡ್ಕರಿಜಿ ಅವರು ಬರ್ತಾ ಇದೆ ಅಂತ ಸುದ್ದಿ ಇದೆ. ಆ ಪುಣ್ಯಾತ್ಮನಿಗೆ ಪಕ್ಷ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ, ಪಾರ್ಲಿಮೆಂಟ್ ನಾನು ಇರ್ತಿರ್ಲಿಲ್ಲ. ಸೆಷನ್ ಮುಗಿಸ್ಕೊಂಡು ಹೋದ್ರೆ ಅವ್ರ ಚೇಂಬರ್ ತುಂಬಾ ನಮ್ಮ ಪಕ್ಷದಿಂದ ಆ ಪಕ್ಷದ ಸಂಸದರ ಇಷ್ಟೇ ಇರ್ತಾರೆ, ಕೂತ್ ಕೂತ್ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವರು ನೋಡೋಂಥ ಒಬ್ಬ ವ್ಯಕ್ತಿ ಬರುವಂತ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ ಗೌರವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ಹತ್ರ ವಿಚಾರಗಳು ಅವ್ರು ಏನ್ ಮಾತಾಡಿದ್ರೆ ಅಂತ ಗೊತ್ತಿದೆ ನನಗೆ. ಅಂದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಅಂತ ಸಂತರದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವರೆಲ್ಲರೂ ಸಹಕಾರ ಇದೆ, ಅವರೆಲ್ಲ ಬರ್ಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿ ಅವರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ? ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗುತ್ತೆ. ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಾದಂತ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು, ಯಾವಾಗ ಮಳೆ ನಮಗೆ ಏರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡಿ. ನಾಳೆ ಸೋಮವಾರ ಕೂಡ ಪಾರ್ಲಿಮೆಂಟ್ ಸೆಷನ್. ಸ್ವತಃ ಯಡಿಯೂರಪ್ಪನವ್ರಿಗೆ, ಸ್ವತಃ ನಿಮ್ಮ ಎಂ ಪಿಗೆ ತಲುಪಿದೆ ಅವರು ಆಮಂತ್ರಣ ಪತ್ರಿಕೆ ಎರಡು ದಿನ ಹಿಂದೆ ರಾತ್ರಿ ಒಂಬತ್ತು ಗಂಟೆ ಬಂದರು ಅಧಿಕಾರಿಗಳು. ಬರೀ ಸಿಗಂದೂರು ಒಂದೇ ಅಲ್ಲ, ಇಡೀ ರಾಜ್ಯದ ಎರಡು ಸಾವಿರ ಕೋಟಿಯ ಕಾಮಗಾರಿಯನ್ನ ಪ್ರೋಟೋಕಾಲ್ ಇದೆಲ್ಲವೂ ಕೂಡ ಮಾಡಿ ಮಾಡ್ಬೇಕನ್ನೋ ಕಾರ್ಯಕ್ರಮ. ನಿಮ್ ರಾಘಣ್ಣಗೆ ಬರೆಯೋದಕ್ಕಿಂತ ಆ ಸಮಯವನ್ನ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ಮುಖ್ಯಮಂತ್ರಿಗಳೇ ಈ ತರ ಎಲ್ಲೋ ಒಂದು ಡೇಟ್ಗಳು ಫಿಕ್ಸ್ ಆಗ್ತಾ ಇದೆ, ಡಿ ಸಿ ಎಂ ಸಾಹೇಬ್ರು ಫಿಕ್ಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆದ್ರೆ ಗಮನಿಸ್ಬೋದಿತ್ತಲ್ಲ ಇವರು. ಅದ್ಬಿಟ್ಟು ಯಡಿಯೂರಪ್ಪನವ್ರಿಗೆ ರಾಘಣ್ಣಗೆ ಮಾಡೋದ್ರ ಬೈಯೇ ಬಿಟ್ಟು ಯಾವ್ದಕ್ಕೆ ಸಮಯ ಕಳೆದ್ರಿ ತಾವು? ಅತ್ಯಂತ ನೋವಾಗುತ್ತೆ. ನಿನ್ನೆ ಕಾರ್ಯಕ್ರಮ ಸಂದರ್ಭ ಹನ್ನೆರಡು ಗಂಟೆಗೆ ಮೂರು ಜನ I S I P S officer salute ಹೊಡೆದು ಸರ್ ನಮಗೆ ರೀಕಾಲ್ ಬಂದಿರೋ ವಾಪಸ್ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ.
ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನ ಆ ಸೇತುವೆ ಒಳ್ಳೆ ರೀತಿಯಿಂದ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನ ಮಾಡಿ, ಆಶೀರ್ವಾದ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡುವಂತ ಕೆಲಸವನ್ನ ಮಾಡಿದ್ರೆ ಗೌರವಯುತ ಪಿ ಡಬ್ಲ್ಯೂ ಮಿನಿಸ್ಟರ್ ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ ಟೇಕ್ ಇರುತ್ತೆ, ದೇಶದ ಟೇಕ್ ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ರ. ಕನ್ವಿನ್ಸ್ ಆಗಿದೆ ಗೌರವ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವ ಪಿ ಡಬ್ಲ್ಯೂ ಮಿನಿಸ್ಟರ್ನ up to Sagara T P ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರದ್ದು ಆಲ್ರೆಡಿ ಬಾಗಲಕೋಟೆ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಮಾತನ್ನ ಕೇಳ್ಕೊಂಡು ವಾಪಸ್ ಹೋಗಿ ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ, ಸರ್ ಎ ಡಬ್ಲ್ಯೂ ಫೋನ್ ಮಾಡ್ತಾರೆ, ಡಬಲ್ ಇ ಫೋನ್ ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ. ಸಂತೋಷ ಮಾತು. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು ನಾವು ನಾನು ನಾನು ನೋಡಿದ್ದೆ ಮೊಮೆಂಟಸ್ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದ್ರ ಹತ್ರ ಯಾವ್ದೇ ಯಾರು ಕೊಡ್ಬೇಕಪ್ಪ ಅಂತ ಹೇಳ್ತೀನಿ ಅಂತ ಬಂದ್ರೆ ಎಲ್ಲದೂ ತುಂಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್. ಪಾಪ ಅವ್ರು ಅತಿಥಿಗಳು ತಂದಂತ ಶಾಲು, ಹಾರ, ಮೊಮೆಂಟೋ ನನಗೆ ಸುದ್ದಿ ಬಂತು. ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೆಯಲ್ಲಿದ್ದಂತ ಶಾಲು ಹಾರ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೆಯಲ್ಲಿದ್ದಂತ ಕೆಲವು ಪದಾರ್ಥಗಳನ್ನ ಜೋಡಿಸಿ ಗೌರವಯುತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಂತ ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೆಟ್ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಡ್ ಬಂದ್ರು, ನಮ್ಮ ಮೇಗಡೆ ಮನೆಯಿಂದ ಒಂದು ಒಂದು ಐಟಮ್ ತಗೊಂಡ್ಬಂದ್ರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ ಎಂಟು ಶಾಲ್ ತಗೊಂಡ್ಬಂದ್ರು. ಮಾಡಿ ಗೌರವಯುತವಾದ ಕಾರ್ಯಕ್ರಮ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನ್ ಗೌರವ ಸಲ್ಲಿಸಬೇಕು? ನಮ್ಮ ಶಿವಮೊಗ್ಗದ ನಮ್ಮ ಮಲ್ನಾಡಿನ ಒಂದು ಗೌರವ. ಅವ್ರು ಎರಡ್ ಸಾವಿರ ಕೋಟಿಲಿ ನಾನೂರು ಕೋಟಿ ಶಂಕುಸ್ಥಾಪನೆ ಇಲ್ಲಿಯೇ ಬರ್ಬೇಕು ಅಂತ, ಉದ್ಘಾಟನೆ ಇಲ್ಲೇ ಬರ್ಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನಲ್ಲಿ ಅವ್ರು ಮಾಡ್ಬೋದಿತ್ತು. ಆ ಸಂತಸಕ್ಕೆ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟು ದೂರ ಬಂದಿದ್ದಾರೆ. ಒಂದು ಆ ಏರ್ ಮೋಡ್ ಅಲ್ಲಿ ನಮ್ಮ ಫ್ಲೈಟ್ಸ್ ಕೂಡ ಇದಾಗಂತ ಆ್ಯಪ್ ಇದೆ. ಆ ಆ್ಯಪ್ ನೋಡ್ಕೊಂಡು ನೋಡಿ, ಸಾಗರ ಐದಲ್ಲಿ ಫ್ಲೈಟ್ ಬಂತು ಬೆಳಗ್ಗೆ ಮಹಾರಾಷ್ಟ್ರದ ಟೇಕ್ ಆಫ್, ಅಲ್ಲೂ ಕೂಡ ಇದು ಮಳೆ ಎಫೆಕ್ಟ್ ಅಲ್ಲಿ ಹತ್ತುವರೆಗೂ ನಿಮ್ಗೆ ಕನ್ಫರ್ಮೇಶನ್ ಇಲ್ಲ, ಇಲ್ಲ ನಾನು ಹೋಗ್ಲೇಬೇಕು, ಒಂದ್ಸಲ ತಾಯಿ ಸನ್ನಿಧಾನಕ್ಕೆ ಗಡ್ಕರಿ ಹೊರಟಿದ್ದಾರೆ, ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇಲ್ಲ, ಮೂರು ರೌಂಡ್ ಆಯ್ತು ಹಾಕ್ತು. ನಮ್ಗೆ ಏರ್ಪೋರ್ಟಿಗೆ ವಿಸಿಬಿಲಿಟಿ ಇದಿಲ್ಲ, ಆ ಇನ್ಸ್ಟ್ರೂಮೆಂಟ್ ಇಲ್ಲ. ನಿಮ್ ರಾಘಣ್ಣ ಇನ್ಸ್ಟ್ರೂಮೆಂಟ್ ತರಿಸ್ಕೊಟ್ಟು ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯ್ತು.
ಜೂನ್ ಎಂಡಿಗೆ ಆ ಇನ್ಸ್ಟ್ರೂಮೆಂಟ್ ಈಗ ಆಲ್ರೆಡಿ ಬಂದಿದೆ ಇಲ್ಲಿ. ಯಾವುದು ಆ, ನಮ್ಮ ಇದನ್ನ ಟೆಂಡರ್ ಮಾಡಿ ಟೂ ಅಂಡ್ ಹಾಫ್ ಮಂತ್ಸ್ ತರ್ಸಿದ್ದೀವಿ ನಿಮ್ಗೆ. ಅದನ್ನ ಫಿಕ್ಸ್ ಮಾಡಕ್ ಒಂದು ಕೋಟಿ ಬೇಕು ಇವರಿಗೆ ಕೆ ಎಸ್ ಡಿ ಇಂದ. ನಾನು ಅವತ್ತೇ ಹೇಳಿದ್ದೀನಿ, ಇನ್ಸ್ಟ್ರೂಮೆಂಟ್ ಬರೋದ್ರೊಳಗೆ ನಿಮ್ಮ K S R C department ಒಂದು ಕೋಟಿ ತರಿಸಿ ಅದಕ್ಕೆ ಬೇಕಾದಂತ ಸಪೋರ್ಟು ಫೌಂಡೇಶನ್ ಆಂಟೆನಾ ಎಲ್ಲ ರೆಡಿ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಇವತ್ತು.